ವೀಕ್ಷಕರೇ, ನಾವಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಕುಕ್ಕಾವಿನ ಕೂಡಬೆಟ್ಟು ಸದಾಶಿವ ದೇವಸ್ಥಾನದಲ್ಲಿ ಇದ್ದೇವೆ. ಇಲ್ಲಿ Dhanu pooje ನಡೀತಾ ಇದೆ. ಧನು ಪೂಜೆಯನ್ನ ಯಾಕೆ ಆಚರಣೆ ಮಾಡಬೇಕು ಎನ್ನುವುದರ ವಿಶೇಷತೆ, ಇವೆಲ್ಲ ಮಾಹಿತಿಗಳನ್ನ ಪಡ್ಕೊಳ್ತಾ ಹೋಗೋಣ ಬನ್ನಿ. ವೀಕ್ಷಕರು, ನಮ್ಮ ಜೊತೆಗೆ ಇವಾಗ ದೇವಸ್ಥಾನದ ಆಡಳಿತ ಮಂಡಳಿಯ ಮಾಜಿ ಅಧ್ಯಕ್ಷರಾಗಿರುವಂತಹ ಧನಂಜಯ ಸರ್ ಇದ್ದಾರೆ. ಖ್ಯಾತ ವಕೀಲರು ಕೂಡ ಹೌದು. ಧನುರ್ ಪೂಜೆಯ ಬಗ್ಗೆ ಅವರು ಏನ್ ಸಂದೇಶವನ್ನ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಸರ್, ಏನ್ ಹೇಳ್ತೀರಿ ಧನು ಪೂಜೆಯ ಬಗ್ಗೆ?
ಆ, ಧನುರ್ಮಾಸ ನಮ್ಮ ಸನಾತನ ಧರ್ಮಿಗಳಿಗೆ ಒಂದು ಅತ್ಯಂತ ಪವಿತ್ರವಾದಂತಹ ಮಾಸ. ಬಹಳ ಮುಖ್ಯವಾಗಿ ನಮ್ಮ ತುಳುನಾಡಿನಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿ ನಾವು ಬೆಳಿಗ್ಗೆ ಎದ್ದು ಬಂದು ನಿರ್ಮಲ ಮನಸ್ಸಿನಿಂದ ದೇವರ ಪ್ರಾರ್ಥನೆಯನ್ನ ಮಾಡ್ತೇವೆ. ನಮಗೆಲ್ರಿಗೂ ಗೊತ್ತುಂಟು ಏನು ಅಂತ ಹೇಳಿದ್ರೆ, ನಾವು ಬೆಳಿಗ್ಗೆ ಬೇಗ ಎದ್ದು ಆ ಒಂದು ನಿರ್ಮಲ ಮನಸ್ಸಿನಿಂದ ಒಂದು ದೇವರ ಸನ್ನಿಧಾನಕ್ಕೆ ಬಂದ್ರೆ ಅಲ್ಲಿ ನಮಗೆ ಕಾನ್ಸಂಟ್ರೇಷನ್ ಇರ್ತದೆ, ದೇವರ ಬಗ್ಗೆ ವಿಶೇಷವಾದಂತಹ ಒಲವು ಭಕ್ತಿ ಇರ್ತದೆ. ಈ ದೃಷ್ಟಿಯಿಂದ ನಮ್ಮ ಹಿರಿಯರೆಲ್ಲರೂ ಕೂಡ ಈ ಧನುರ್ಮಾಸದಲ್ಲಿ ನಮಗೊಂದು ಆ ಆಚರಣೆಯನ್ನು ಹೇಳಿಕೊಟ್ಟಿದ್ದಾರೆ. ಈ ಧನುರ್ಮಾಸದ ದಿನಗಳಲ್ಲಿ ಬೆಳಿಗ್ಗೆ ಬೇಗ ಎದ್ದು ದೇವರ ಒಂದು ಪ್ರಾರ್ಥನೆಯನ್ನ ನಾವು ಮಾಡಿದ್ರೆ ಅದರಿಂದ ವಿಶೇಷವಾದಂತಹ ಪ್ರಯೋಜನ ನಮಗೆ ಮಾನಸಿಕವಾಗಿ ದೈಹಿಕವಾಗಿ ಸಿಗುತ್ತದೆ ಹೇಳುವಂತಹ ನಂಬಿಕೆ ನಮ್ಮದು. ಆ ನಿಟ್ಟಿನಲ್ಲಿ ನಮ್ಮ ಕೂಡಬೆಟ್ಟು ಸದಾಶಿವ ದೇವಸ್ಥಾನದಲ್ಲಿ ನಾವು ವಿಶೇಷ ರೀತಿಯಲ್ಲಿ ಧನುರ್ಮಾಸದ ಆಚರಣೆಯನ್ನ ಮಾಡ್ತೇವೆ. ನಾವು ಪ್ರಾಮುಖ್ಯವಾಗಿ ಈ ಧನುರ್ಮಾಸದಲ್ಲಿ ಬರುವಂತಹ ನಾಲ್ಕು ಅಥವಾ ಐದು ಸೋಮವಾರದ ದಿನಗಳಂದು ನಾವು ಇಲ್ಲಿ ದೇವಸ್ಥಾನದಲ್ಲಿ ಬೆಳಿಗ್ಗೆ ಬೇಗ ಬಂದು ಸೇರ್ತೇವೆ. ಆ ರುದ್ರ ಮಂತ್ರದ ಪಠಣ ಆಗ್ತದೆ. ಆ ನಂತರ ನಾವೆಲ್ಲರೂ ಕೂಡ ಪ್ರಪಂಚದ ಅತ್ಯಂತ ಶ್ರೇಷ್ಠವಾದಂತಹ ಒಂದು ಮಂತ್ರ ಇದ್ದರೆ ಅದು ಪಂಚಾಕ್ಷರಿ, ಶಿವ ಪಂಚಾಕ್ಷರಿ ಮಂತ್ರ. ಅದನ್ನ ಎಲ್ಲ ಭಕ್ತರು ನಾವು ಸೇರಿ ಏಕ ಮನಸ್ಸಿನಿಂದ ಏಕಾಗ್ರತೆಯಿಂದ ಸುಮಾರು ಹದಿನೈದು ನಿಮಿಷ ಪಠಣೆಯನ್ನ ಮಾಡ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ನಮ್ಮ ಧರ್ಮದ ಆಚರಣೆಗಳು ಉಳಿಬೇಕು, ನಮ್ಮ ಸನಾತನ ಧರ್ಮದ ಏನು ಭಕ್ತಿ ಇದೆ, ಏನು ಶ್ರದ್ಧೆ ಇದೆ, ಇವುಗಳು ಉಳಿಬೇಕು. ಆ ದೃಷ್ಟಿಯಿಂದ ನಾವು ಬಹಳ ಭಕ್ತಿಪೂರ್ವಕವಾಗಿ ಸಾಮೂಹಿಕವಾಗಿ ನಾವು ಇವತ್ತು ಇಲ್ಲಿ ಧನುರ್ಮಾಸದಲ್ಲಿ ನಮ್ಮ ಈ ಒಂದು ಭಕ್ತಿಯ ಸಂಕೇತವನ್ನ ಜಗತ್ತಿನ ಶಾಂತಿಗಾಗಿ, ಊರಿನ ಶಾಂತಿಗಾಗಿ, ನೆಮ್ಮದಿಗಾಗಿ, ಸಂಘಟನೆಗಾಗಿ ನಾವು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಇಷ್ಟೇ, ಆ ಎಲ್ಲ ಒಳ್ಳೆಯ ಮನಸ್ಸುಗಳು, ಆ ಒಳ್ಳೆಯ ಸಚ್ಚಿಂತನೆಗಳು ಮನುಷ್ಯನಲ್ಲಿ ಮೂಡಬೇಕು. ನಮ್ಮ ಭಾವನೆಗಳು ಆ ಪಾಸಿಟಿವ್ ಆಗಿರಬೇಕು. ನಾವು ರಾಷ್ಟ್ರದ ನಿರ್ಮಾಣದಲ್ಲಿ ತೊಡಗಿಸಿಕೊಳ್ಳಬೇಕು. ಆ ಯಾವುದೇ ಕೆಟ್ಟ ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಬರಬಾರದು. ಒಟ್ಟಿನಲ್ಲಿ ಆ ನಮ್ಮ ಈಗಿನ ಏನು ಯುವಜನಾಂಗ, ಮುಂದಿನ ನಮ್ಮ ಭವಿಷ್ಯದ ಮಕ್ಕಳು, ಆ ಈಗಿರುವಂತಹ ಹಿರಿಯರು, ನಾವೆಲ್ಲರೂ ಕೂಡ ಸಚ್ಚಿಂತನೆಯಿಂದ, ಭಗವಂತನ ಚಿಂತನೆಯಿಂದ ಒಳ್ಳೆಯ ಕೆಲಸಗಳನ್ನ ಮಾಡುವಂತಾಗಬೇಕು. ಮತ್ತು ನಮ್ಮ ಧರ್ಮ ಅನೂಚಾನವಾಗಿ ನಮ್ಮ ಧರ್ಮದಲ್ಲಿ ಶ್ರದ್ಧೆ ಇದು ಉಳಿಬೇಕು ಹೇಳುವಂತಹ ಸಂಕಲ್ಪದೊಂದಿಗೆ ಈ ಧನುರ್ಮಾಸದಲ್ಲಿ ಪೂಜೆಯನ್ನ ಮಾಡ್ತೇವೆ. ಇಲ್ಲಿ ವಿಶೇಷ ಏನಂತ ಹೇಳಿದ್ರೆ, ಆ ಈ ಎಲ್ಲ ಕಾರ್ಯಕ್ರಮಗಳನ್ನ ಬೇರೆ ಬೇರೆ ರೀತಿಯಲ್ಲಿ ಭಕ್ತರು ಸ್ವಯಂ ಪ್ರೇರಿತರಾಗಿ ಮಾಡ್ತಾರೆ. ಬಂದು ಎಲ್ಲರೂ ಕೂಡ ಸೇರ್ತಾರೆ, ಬೆಳಿಗ್ಗೆ ಬೇಗ ಬರ್ತಾರೆ, ಒಂದು ನಾಲ್ಕು ನಾಲ್ಕೂವರೆಗೆ ಹೇಳ್ತಾರೆ, ಐದು ಗಂಟೆಗೆ ಈ ದೇವಸ್ಥಾನಕ್ಕೆ ಬರ್ತಾರೆ, ಇಲ್ಲಿ ಕುತ್ಕೊಳ್ತಾರೆ, ಅವರೇ ಸ್ವತಃ ಉಪಹಾರವನ್ನ ಇವತ್ತು ಮಾಡಿಸಿ ಎಲ್ರಿಗೂ ಹಂಚ್ತಾರೆ. ಹಾಗೆ ಒಟ್ಟಿನಲ್ಲಿ ಒಂದು ದೇವಸ್ಥಾನದ ಕಲ್ಪನೆ ಏನಿರ್ಬೇಕು ಅಂತ ಹೇಳಿದ್ರೆ, ನಮ್ಮ ಊರಿನ ದೇವಸ್ಥಾನಗಳು ಉಳಿಬೇಕು ಅಂತಾದ್ರೆ ನಾವು ದೇವಸ್ಥಾನಕ್ಕೆ ಬರದಿದ್ರೆ ನಮ್ಮ ಊರಿನ ದೇವಸ್ಥಾನ ಉಳಿಯುವುದು ಹೇಗೆ ಹೇಳಿ? ಹಾಗೆ ಪ್ರತಿಯೊಂದು ಗ್ರಾಮದಲ್ಲಿರುವಂತಹ ದೇವಸ್ಥಾನಕ್ಕೆ ನಾವು ಹೋಗಬೇಕು. ಅದು ಹೋದ್ರೆ ಅಲ್ಲಿ ನಾವು ಭಕ್ತಿಯಿಂದ ಕೈ ಮುಗಿದ್ರೆ, ಅಲ್ಲಿ ಇಂತಹ ಸೇವೆಯನ್ನ ಮಾಡಿದ್ರೆ ನಮ್ಮ ದೇವಸ್ಥಾನಗಳು ಉಳಿತದೆ. ಹಾಗೆ ಆ ನಾವು ಎಲ್ಲರೂ ಕೂಡ ನಮ್ಮ ನಮ್ಮ ಊರಿನಲ್ಲಿರುವಂತಹ ನಮ್ಮ ಗ್ರಾಮದ ದೇವಸ್ಥಾನಗಳಿಗೆ ನಾವು ಧನುರ್ಮಾಸದಲ್ಲಿ ತಪ್ಪದೆ ಭೇಟಿಯನ್ನ ನೀಡಬೇಕು. ಅಲ್ಲಿ ಹೋಗಿ ನಮ್ಮ ನಮಸ್ಕಾರಗಳನ್ನ ಮಾಡಬೇಕು, ಪ್ರಾರ್ಥನೆಯನ್ನ ಮಾಡಬೇಕು, ಕಿಂಚಿತ್ತು ನಮ್ಮಿಂದ ಆದದ್ದನ್ನ ದೇವಸ್ಥಾನಕ್ಕೆ ಕೊಡಬೇಕು. ಆಗ ನಮ್ಮ ಶ್ರದ್ಧಾ ಕೇಂದ್ರಗಳು ಉಳಿತದೆ. ಈ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನಗಳು ನಿರಂತರವಾಗಬೇಕು. ಆ ಇವತ್ತು ವಿಶೇಷವಾಗಿ ನಾನು you plus ವಾಹಿನಿಯವರಿಗೆ ಅಭಿನಂದನೆಯನ್ನ ಕೊಡ್ತೇನೆ. ಏನು ಅಂತ ಹೇಳಿದ್ರೆ, ನಮ್ಮ ದೇವಸ್ಥಾನದಲ್ಲಿ ಆ, ಈ ರೀತಿ, ಯಾಕೆ ಹೇಳಿದ್ರೆ ಬಹಳ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ದೇವಸ್ಥಾನ, ಇಷ್ಟು ಕುಗ್ರಾಮದಲ್ಲಿ, ಇಷ್ಟು ದೊಡ್ಡ ನಿರ್ಜನವಾದಂತಹ ಪ್ರದೇಶದಲ್ಲಿ ಇರುವಂತಹ ಈ ದೇವಸ್ಥಾನಕ್ಕೆ ಇಷ್ಟು ಭಕ್ತರು ಬರ್ತಾರೆ, ವಿಶೇಷ ರೀತಿಯಲ್ಲಿ ಧನುರ್ ಪೂಜೆಯನ್ನ ಮಾಡ್ತಾರೆ ಹೇಳುವುದನ್ನ ಮನಗಂಡು ನೀವಿವತ್ತು ನಮ್ಮ ದೇವಸ್ಥಾನಕ್ಕೆ ಬಂದಿದ್ದೀರಾ. ಇದು ನಿಜವಾಗಿ ಆದರೂ ಅಭಿನಂದನಾರ್ಹ. ಇಂಥ ಎಲ್ಲ ಒಳ್ಳೆಯ ಕೆಲಸಗಳು ಬಹಳಷ್ಟು ಗ್ರಾಮೀಣ ಪ್ರದೇಶದ ದೇವಸ್ಥಾನಗಳಲ್ಲಿ ಆಗುತ್ತದೆ. ಅದೇ ನಮ್ಮ ಧರ್ಮದ ಶಕ್ತಿ ಅಂತ ಹೇಳ್ತಾ ಆ ಎಲ್ಲರಿಗೂ ಆ.
ದೇವರು ಒಳ್ಳೇದು ಮಾಡ್ಲಿ. ಆ, ಯಾರೆಲ್ಲ ಇವತ್ತು ಧನುರ್ಮಾಸದಲ್ಲಿ ಶಿವನ ಅಥವಾ ಯಾವುದೇ ದೇವರ ಪ್ರಾರ್ಥನೆಯನ್ನ ಮಾಡ್ತಾರ ಅವರ ಬದುಕು ಹಸನಾಗಲಿ. ನಮ್ಮ ಪ್ರಾರ್ಥನೆ ಇಷ್ಟೇ, ಕೂಡಬೆಟ್ಟು ದೇವರ ಸದಾಶಿವ ದೇವರ ಸನ್ನಿಧಾನದಲ್ಲಿ ಮಾಡುವ ಪ್ರಾರ್ಥನೆ, ಲೋಕದಲ್ಲಿ ಸಮಸ್ತವಾಗಿ ಸುಖ ಇರಲಿ, ನೆಮ್ಮದಿ ಇರಲಿ, ಜನರೆಲ್ಲರೂ ಕೂಡ ಪರಸ್ಪರ ಸದ್ಭಾವನೆಯಿಂದ ಬದುಕಲಿ, ಒಳ್ಳೆಯ ಚಿಂತನೆಗಳನ್ನ ಮಾಡ್ಲಿ, ರಾಷ್ಟ್ರ ನಿರ್ಮಾಣದ ಕಡೆಗೆ ಎಲ್ಲರೂ ಆಚರಣೆ ಆಲೋಚನೆಯನ್ನ ಮಾಡ್ಲಿ ಹೇಳ್ತಾ ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.
ವೀಕ್ಷಕರು, ನಮ್ಮ ಜೊತೆಗೆ ಇವಾಗ ಮಾತನಾಡೋದಕ್ಕೆ ಸದಾಶಿವ ದೇವಸ್ಥಾನದ ಆಡಳಿತಾಧಿಕಾರಿಯಾಗಿರುವಂತಹ ಸಂತೋಷ್ ಅವರಿದ್ದಾರೆ. ಆ, ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ Dhanu pooje ಆಗ್ತಾ ಇದೆ ಸದಾಶಿವ ದೇವಸ್ಥಾನದಲ್ಲಿ, ಇದರ ಬಗ್ಗೆ ಮಾಹಿತಿ ಕೊಡಿ ಸ್ವಲ್ಪ.
ಆ, ಧಾರ್ಮಿಕ ದತ್ತಿ ಇಲಾಖೆ ಇದರ ಆದೇಶದ ಅನ್ವಯ ನಾನು ಈ ಗ್ರಾಮದ ಗ್ರಾಮ ಆಡಳಿತಾಧಿಕಾರಿ ಮತ್ತು ಇದೇ ಗ್ರಾಮದ ಆ, ಈ ಸದಾಶಿವ ದೇವಸ್ಥಾನದ ಆಡಳಿತಾಧಿಕಾರಿಯಾಗಿ ಪ್ರಭಾರವನ್ನು ವಹಿಸಿಕೊಂಡಿರುತ್ತೇನೆ. ಆ, ಇಲ್ಲಿ ಈ ಇಂದಿನ ಪೂರ್ವಾಧ್ಯಕ್ಷ ಸಮಿತಿಯ ಪೂರ್ವಾಧ್ಯಕ್ಷರಾದ ವಕೀಲರಾದಂತಹ ಶ್ರೀಯುತ ಧನಂಜಯ ಧನಂಜಯರಾವ್ ಹಾಗೂ ಸದಸ್ಯ ಆ, ಬೇರೆ ಉಳಿದ ಸದಸ್ಯರುಗಳೆಲ್ಲ ಸಹಕಾರದಿಂದ ಈ ಕಾರ್ಯಕ್ರಮ ಇಲ್ಲಿ ದೇವಸ್ಥಾನದಲ್ಲಿ ಪ್ರತಿ ವರ್ಷವೂ ಕೂಡ ಈ ಧನುರ್ಮಾಸದ ಆ, ಈ ಸಂದರ್ಭದಲ್ಲಿ ಪ್ರತಿ ಸೋಮವಾರದಂದು ವಿಶೇಷವಾಗಿ ಪೂಜೆಗಳು ನಡೀತಾ ಇರ್ತದೆ. ಪ್ರಾತಃ ಕಾಲ ಬೆಳಿಗ್ಗೆ ನಾಲ್ಕರಿಂದ ಆ, ಈ ಕಾರ್ಯಕ್ರಮ ಆ, ನಡೀತಾ ಉಂಟು. ಸೊ ಇದರಲ್ಲಿ ಎಲ್ಲ ಈ ಗ್ರಾಮದ ಎಲ್ಲ ಸ- ಆ, ಏನು ಇದರೆ ಅಂದ್ರೆ ಭಕ್ತ ವೃಂದದವರು ಪಾಲ್ಗೊಂಡು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಉಂಟು. ಹಾಗೆ ಈ ಈ ಸಲದ ಆ, ಈ ಧನುರ್ಮಾಸದಲ್ಲಿ ನಾನು ಪ್ರಥಮವಾಗಿ ಈ ಗ್ರಾಮ ಗ್ರಾಮದ ಗ್ರಾಮ ಕರ್ಣಿಕನಾಗಿ ಹಾಗೂ ಅದೇ ರೀತಿ ಈ ದೇವಸ್ಥಾನದ ಆಡಳಿತ ಆಡಳಿತಾಧಿಕಾರಿಯಾಗಿ ಪಾಲ್ಗೊಂಡಿದ್ದು, ಇಲ್ಲಿನ ಆ ವ್ಯವಸ್ಥೆ ಆ, ವ್ಯವಸ್ಥೆ ಮತ್ತು ಈ ದೇವಸ್ಥಾನದ ಪೂಜಾ ಕಾರ್ಯಕ್ರಮ ನೋಡಿದಾಗ ಬಹಳ ಖುಷಿ ಆಗ್ತಾ ಉಂಟು. ಆ, ಇಲ್ಲಿನ ಎಲ್ಲ ಊರವರ ಸಹಕಾರದಿಂದ ಈ ದೇವಸ್ಥಾನವು ಇನ್ನೂ ಅಭಿವೃದ್ಧಿಯಾಗಲಿ ಅಂತ ಪ್ರಾರ್ಥಿಸುತ್ತೇನೆ.
ಆ, ನಮ್ ಜೊತೆಗೆ ಇವಾಗ ದೇವಸ್ಥಾನದ ಅರ್ಚಕರಾಗಿರುವಂತಹ ಶ್ರೀಧರ ಭಟ್ ಅವರಿದ್ದಾರೆ. ಅವರು ಧನುರ್ ಪೂಜೆಯ ಬಗ್ಗೆ ಒಂದು ಸಂದೇಶವನ್ನ ಕೊಡ್ತಾರೆ.
Dhanu pooje ಅಂದರೆ ವಿಶೇಷವಾಗಿ ಅವರೆಲ್ಲ ಹೇಳಿದ್ದಾರೆ. ವಿಶೇಷವಾಗಿ ಒಂದು ಪ್ರಾತಃ ಕಾಲದಲ್ಲಿ ವೃಶ್ಚಿಕ ಸಂಕ್ರಮಣ ಬಿಟ್ಟು ಮಕರ ಸಂಕ್ರಮಣ ತನಕ ಆ ವಿಶೇಷವಾಗಿ ಪೂಜೆ ಮಾಡ್ತಾ ಇದ್ದೇವೆ. ಆ ಪೂಜೆಯಲ್ಲಿ ಏನು ಫಲ ಅಂತ ಹೇಳಿದರೆ, ನೈವೇದ್ಯಕ್ಕೆ ಹುಗ್ಗಿ ಪಾಯಸ ಅಂತ ಹೇಳಿಕೊಂಡು ಅದು ಅಕ್ಕಿ ಮತ್ತು ಹೆಸರು ಮತ್ತು ಬೆಲ್ಲ ಮತ್ತು ಅದಕ್ಕೆ ಪರಿಮಳ ದ್ರವ್ಯಗಳನ್ನು ಹಾಕಿ ದೇವರಿಗೆ ನೈವೇದ್ಯ ಮಾಡ್ತೇವೆ. ಆ ನೈವೇದ್ಯ ಮಾಡಿದ ಮೇಲೆ ಎಲ್ಲರಿಗೂ ಭಕ್ತ ಭಕ್ತಾದಿಗಳಿಗೆ ನಾವು ಹಂಚುತ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಒಂದು ಐದು ಆರತಿಯನ್ನು ಮಾಡಿ ಪೂಜೆ ಮಾಡ್ತೇವೆ. ಪೂಜೆ ಮಾಡಿದ ಮೇಲೆ ಆಮೇಲೆ ದೇವರಲ್ಲಿ ಹತ್ತು ಬೆರಳು ಸೇರಿಸಿಕೊಂಡು ಪ್ರಾರ್ಥನೆ ಮಾಡಿ ಪ್ರಾರ್ಥನೆ ಮಾಡಿದಂತಹ ಪ್ರಕಾರ ಆ ದೇವರು ಪೂರ್ಣ ಅನುಗ್ರಹ ಮಾಡ್ತಾರೆ ಅಂತ ನಮಗೆ ವಿಶ್ವಾಸದ ಮೇಲೆ ನಾವು ದೇವರಲ್ಲಿ ಮಹಾಗಣಪತಿ ಧರ್ಮಶಾಸ್ತ್ರಗಳು ಆಂಜನೇಯ ಸದಾಶಿವದೇವರಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಇಷ್ಟಾರ್ಥ ಅನುಗ್ರಹ ಆಗ್ತದೆ. ಈ ಸ್ಥಳಕ್ಕೆ ಯಾರು ಬಂದು ಬಂದು ಪ್ರಸಾದ ತೆಗೆದುಕೊಂಡು ಆ ಪ್ರಸಾದವನ್ನು ದೇಹಕ್ಕೆ ಹಾಕ್ತಾ ಅವ್ರ ಇಷ್ಟಾರ್ಥ ಆಗಿದೆ ಅಂತ ನಾವು ಭರಭಾಷೆಯಿಂದ ನಾವು ಹೇಳ ಹೇಳ್ಪಡ್ತೇವೆ ಪಟ್ಟ ಇರ್ತೇವೆ. ಸರಿ.
ಎಸ್ ವೀಕ್ಷಕರಿಗೆ, ನಮ್ಮ ಜೊತೆಗೆ ಈ ಸದಾಶಿವ ದೇವಸ್ಥಾನದ ಭಕ್ತರಾಗಿರುವಂತಹ ಸುನಂದ ಅವರಿದ್ದಾರೆ. ಅಮ್ಮ, ನೀವು ಎಷ್ಟು ಸಮಯದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಿ? ಧನುರ್ ಪೂಜೆಯಿಂದ ಆ, ಏನು ಸ- ಫಲ ಸಿಕ್ಕಿದೆ ನಿಮ್ಗೆ?
ನನಗೆ ಧನು ಪೂಜೆಯಿಂದ ನಾವು ಮುನ್ ಮೊನ್ನೆಯಿಂದ ಅಂದರೆ ಮೊದಲು ಸ್ಟಾರ್ಟ್ ಆದ ಅಲ್ಲಿಂದ ನಾವು ಬರ್ತಾ ಇದ್ದೇವೆ. ಈಗ ಇಲ್ಲಿಗೆ ಮೂರನೇ ಸೋಮವಾರವಾಯಿತು. ನಾವು ಈ ವ್ರತ ಮಾಡುವುದರಿಂದ ನಮಗೆ ಬೆಳಗ್ಗಿನ ಜಾವದಲ್ಲಿ ಮೂರು ಗಂಟೆಗೆ ನಾವು ಇನ್ನು ಎದ್ದು ಇಲ್ಲಿ ದೇವಸ್ಥಾನ ಸ್ನಾನ ಎಲ್ಲ ಪೂರೈಸಿ ನಮ್ಮ ಮನೆಯ ನಿತ್ಯ ಕ್ರಮವನ್ನು ಆಚರಿಸಿ ನಂತರ ನಾವು ನಾಲ್ಕು ಗಂಟೆಗೆ ಇಲ್ಲಿಗೆ ಬರ್ತೇವೆ. ಇಲ್ಲಿ ನಮಗೆ ಬಂದು ದೇವಸ್ಥಾನದ ದೇವರ ದರ್ಶನವನ್ನು ನಾವು ಮಾಡಿದ ತಕ್ಷಣ ನಮಗೆ ನಮ್ಮ ದೇಹದಲ್ಲಿ ಬಹಳ ಒಂದು ಉಲ್ಲಾಸಕರವಾದಂತಹ ಚೈತನ್ಯ ನಮಗೆ ಬರ್ತದೆ. ನಮ್ಮ ಚೈತನ್ಯವು ಆ ದೇವರು ನಮಗೆ ಆರೋಗ್ಯವೂ ಕೊಡ್ತಾರೆ. ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು ವ್ಯಾಯಾಮ ಆಗ್ತದೆ. ಮತ್ತು ನಮ್ಮ ಇಲ್ಲಿ ದೇವರ ಸ್ಮರಣೆಯಿಂದ ನಮಗೆ ಬಹಳ ಒಂದು ಯಾವಾಗಲೂ ನಮಗೆ ಸಿಗದಂಥ ಒಂದು ಮನಸ್ಸು ನೆಮ್ಮದಿ ನಮಗೆ ಇಲ್ಲಿ ಸಿಗ್ತದೆ. ದೇವರ ದರ್ಶನದಿಂದ ನಮ್ಮ ಎಲ್ಲ ಪಾಪಕರ್ಮಗಳೆಲ್ಲ ನಿವಾರಣೆ ಆಗ್ತದೆ ಅಂತೇಳಿ ನಮ್ಮ ಜೀವನದ ನಿತ್ಯ ಜೀವನದಲ್ಲಿ ಅದನ್ನು ನಮಗೆ ಹೇಳಲಿಕ್ಕಾಗುದಿಲ್ಲ. ದೇವರ ಕರುಣೆ ಹೇಗಿರ್ತದೆ ಅಂತೇಳಿ ಅದನ್ನು ನಮಗೆ ನಾವು ಅನುಭವಿಸಿದರೆ ಮಾತ್ರ ಅದು ನಮಗೆ ಗೊತ್ತಾಗುದು. ನಾವು ಅದನ್ನು ಹೇಗೆ ಹೇಳಬೇಕು ಅಂತಲೇ ನನಗೆ ಅರ್ಥ ಆಗುದಿಲ್ಲ. ಅಂದರೆ ನಮಗೆ ದೇವರ ದರ್ಶನದಿಂದ ಬಹಳ ಆ ದಿನದ ಈ ದಿನ ನಾವು ಇವತ್ತು ಎಳ್ಳು ಅಮಾವಾಸ್ಯೆ ಆದ ಕಾರಣ ಇವತ್ತು ವೃತ ಉಪವಾಸ ವೃತವನ್ನು ನಾವು ಮಾಡಿದರೆ ಅದರ ಪುಣ್ಯದ ಫಲ ಅದು ಆ ದಿನದ ಅಲ್ಲಿ ನಾವು ಭಕ್ತಿಯಿಂದ ಪೂಜಿಸಿದ್ದು ನಮಗೆ ಬಹಳ ಆ ವೃತದ ಬಗ್ಗೆ ನಮಗೆ ಅದರ ಫಲ ಅಂದರೆ ಏನು ನಮಗೆ ಯಾವುದೇ ಒಂದು ಕಷ್ಟಕರ ಯಾವುದೇ ನಮಗೆ ಆ ದಿವದ ದಿವಸದ ಉಪವಾಸದಲ್ಲಿ ಆಯಾಸ ಎನ್ನುವುದೇ ಇಲ್ಲ. ಅಂತ ಒಂದು ಇದು ನಮಗೆ ಪುಣ್ಯ ಸಿಗ್ತದೆ. ಯಾವಾಗಲೂ ನಮಗೆ ಹೊಟ್ಟೆ ಹಸಿಯುತ್ತದೆ ಯಾವುದಿಲ್ಲ. ನಾವು ದೇವರ ಸ್ಮರಣೆಯಲ್ಲಿ ಇದ್ದರೆ ನಮಗೆ ಆ ದೇವರು ಎಲ್ಲರಿಗೂ ಅನುಕರಣೆ ದೇವರು ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ, ನಮ್ಮ ನಾವು ಇಲ್ಲಿ ಈ ಇಲ್ಲಿಗೆ ಬರುವಾಗ ಫಸ್ಟಿನ ದಿನ ಬರುವಾಗ ಸಾಧಾರಣ ಒಂದು ಐವತ್ತು ಜನ ಇದ್ದರು. ಈಗ ಈ ದಿನ ಒಂದು ಸಾಧಾರಣ ಒಂದು ಇನ್ನೂರು ಜನ ಆಗ್ಬಹುದು ಅಂತ ಅಂದಾಜು ಹೇಳಲಾಗಿದೆ. ನಮಗೆ ಈ ದಿನ ಮೊನ್ನೆಯಿಂದ ಬಂದದ್ದು ಈ ಮೊನ್ನೆಯಿಂದ ನಾವು ಮಾಡಿದಂಥ ಎಲ್ಲ ಪೂಜೆಗಳು ದಿನೇ ದಿನ ನಮಗೆ ಇನ್ನೂ ಸಹ ಹುಮ್ಮಸ್ಸು ನಮಗೆ ಬರ್ತಾ ಇದೆ. ಈ ಸೋಮವಾರ ಐದು ಸೋಮವಾರ ಮಾತ್ರವಲ್ಲ, ದಿನಾ ಸೋಮವಾರ ಬರಬೇಕು ಅಂತ ನಮಗೆ ಅನಿಸ್ತಾ ಉಂಟು. ನಾವು ಈ ದೇವಸ್ಥಾನದಲ್ಲಿ ಇಷ್ಟು ಭಕ್ತಾದಿಗಳಲ್ಲ, ಇನ್ನೂ ಸಹ ಹೆಚ್ಚು ಭಕ್ತಾದಿಗಳು ಸೇರ್ಬೇಕು ಅಂತ ಆ ದೇವ್ರ ಹತ್ರ ನಾವು ಪ್ರಾರ್ಥಿಸುತ್ತಾ ನನ್ನ ಈ ನೇರ ಪ್ರಸಾರಕ್ಕೆ ಮಾತಾಡಲು ಅವಕಾಶ ಕೊಟ್ಟ ನಿಮ್ಗೆಲ್ಲರಿಗೂ ಧನ್ಯವಾದವನ್ನು ಕೊಡ್ತಾ ನನ್ನ ಚಿಕ್ಕ ಪುಟ್ಟ ಭಾಷಣಕ್ಕೆ ನಾನು ಅಲ್ಪ ವಿರಾಮ ಇಡ್ತೇನೆ. ಓಂ ನಮಃ ಶಿವಾಯ.
ಆ ವೀಕ್ಷಕರು, ನಮ್ಮ ಜೊತೆಗೆ ಇನ್ನೊಬ್ಬರು ಭಕ್ತರಾಗಿರುವಂತಹ ಯತೀಕ್ಷಾ ಅವರು ಇದ್ದಾರೆ. ಸೊ ಅವ್ರ ಜೊತೆಗೆ ಮಾತನಾಡೋಣ. ಆ ಎಷ್ಟು ಸಮಯದಿಂದ ಧನು ಪೂಜೆಗೆ ಬರ್ತಾ ಇದ್ದೀರಿ, ಹೇಗೆ ಅನಿಸ್ತಾ ಇದೆ?
ನಾನು ಎರಡು ಸೋಮವಾರದಿಂದ ಬರ್ತಾ ಇದ್ದೇನೆ. ಫಸ್ಟ್ ಸೋಮವಾರ ಒಂದು ಮಿಸ್ ಆಯಿತು, ಸೆಕೆಂಡ್ ಆ್ಯಂಡ್ ಥರ್ಡ್ ಸೋಮವಾರ ಇದು. ಏನಂತ ಹೇಳಿದ್ರೆ ಇದೊಂದು ಹೊಸ ಅನುಭವ, ಹಾಗೆ ತುಂಬ ಒಳ್ಳೆ ಅನುಭವ. ಈಗ ಈಗಿನ ಆಧುನಿಕ ಪ್ರಪಂಚದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ತುಂಬ ಲೇಟಾಗಿ ಮಲಗ್ತೇವೆ, ತುಂಬ ಲೇಟಾಗಿ ಎದ್ದೇಳ್ತೇವೆ. ಹಾಗಾಗಿ ನಮ್ಮ ಲೈಫ್ ಸ್ಟೈಲ್ ತುಂಬ ಲೇಸಿಯಾಗಿ ಹೋಗ್ತಾ ಉಂಟು. ಕೆಲಸ ಮಾಡ್ಬೇಕಲ್ಲ ಅಂತ ಮಾಡ್ತೇವೆ, ಆದ್ರೆ ಮನಸ್ಸಲ್ಲಿ ಉಲ್ಲಾಸ ಇರುದಿಲ್ಲ. ಸೊ ಈಗ ಈ ಬ್ರಾಹ್ಮಿ ಮುಹೂರ್ತ ಅಂತ ಹೇಳಿದ್ರೆ ತುಂಬಾ ಒಳ್ಳೇದು. ಬೇಗ ಎದ್ದೇಳೋದ್ರಿಂದ ಪ್ರಕೃತಿಯ ಜೊತೆಗೆ ನಾವು ಕನೆಕ್ಟ್ ಆಗ್ತೇವೆ, ಹಾಗೆ ದೇವರ ಜೊತೆಗೆ ನಾವು ಕನೆಕ್ಟ್ ಆಗ್ತೇವೆ.
ಚೈತನ್ಯ ಇರುತ್ತೆ,
ಇದು ಹೊಸ ವರ್ಷಕ್ಕೆ ಹೊಸ ಅವಕಾಶಗಳು ಇಯರ್ ಎಂಡ್ ನಲ್ಲಿ ಸಿಗ್ತಾ ಉಂಟು. ಅಂದ್ರೆ ಹೊಸ ವರ್ಷಕ್ಕೆ ನಾವು ಹೇಗೆ ರೆಡಿ ಆಗ್ಬೇಕು ಅಂತ ಚೇಂಜಸ್ ಮಾಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶ.
ಚೇಂಜಸ್ ಮಾಡ್ಕೊಳ್ಬೋದು.
ಪರ್ಸನಲಿ ನಂಗೆ ಕೂಡ ತುಂಬಾ ಖುಷಿ ಆಯ್ತು ಇದು ಹೀಗೆ ಬರೋದ್ರಿಂದ. ಹಾಗೆ ನನ್ನಲ್ಲಿ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ಒಳ್ಳೆ ಅವಕಾಶ ಸಿಕ್ಕಿದೆ. ಸೊ ನಾನು ದೇವರಿಗೆ ಫಸ್ಟ್ thanks ಹೇಳ್ತೇನೆ. ಹಾಗೆ ಎಲ್ಲರೂ ಒಟ್ಟಾಗಿ ಧಾರ್ಮಿಕ ಕಾರ್ಯಕ್ರಮ ಮಾಡ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ.
ವೀಕ್ಷಕರು, ಈಗ ನಮ್ಮ ಜೊತೆಗೆ ಭಕ್ತರಾಗಿರುವಂತಹ ವಾಸುದೇವ್ ರಾವ್ ಅವರಿದ್ದಾರೆ. ಆ ಸರ್, ಈಗ ದೇವಸ್ಥಾನದಲ್ಲಿ, ಸದಾಶಿವ ದೇವಸ್ಥಾನದಲ್ಲಿ ಧನುರ್ಮಾಸದ ಪೂಜೆ ನಡೀತದೆ, dhanu pooje ನಡೀತಾ ಇದೆ, ಇದರ ಬಗ್ಗೆ ಮಾತನಾಡಿ ಸರ್.
ಬಹಳ ಒಂದು ಹೆಮ್ಮೆಯ ವಿಚಾರ ನಮ್ಮ ಗ್ರಾಮದಲ್ಲಿ. ನಾವು ಕಳೆದ ವರ್ಷದಿಂದ ನಾವು ಧನುರ್ ಪೂಜೆ ಆರಂಭ ಮಾಡಿದ್ದೇವೆ. ಪ್ರತಿ ಸೋಮವಾರ, ಅಂದರೆ ನಿತ್ಯ ಮಾಡುವಂತಹ ಸನ್ನಿವೇಶ ಸದ್ಯಕ್ಕಿಲ್ಲ. ಅಂದರೆ ಈ ಈ ಬಾರಿ ಇದು ಇವತ್ತು ಮೂರನೇ ಸೋಮವಾರ. ನಿಜವಾಗಿ ನಮ್ಮಂಥ ಒಂದು ಈ ಮೂಲೆಯಲ್ಲಿರುವಂತಹ ದೇವಸ್ಥಾನಕ್ಕೆ ಇಲ್ಲಿ ಸೇರಿರುವ ಸಂಖ್ಯೆ ಬಹುಶಃ ಅದು ಆ ಸದಾಶಿವ ದೇವರ ಒಂದು ಅನುಗ್ರಹ ಅಂತ ನಾವು ಹೇಳಬೇಕು, ಒಂದು ಪವಾಡ ಅಂತ ಹೇಳಬೇಕು. ಈ ಒಂದು ಕಾರ್ಯಕ್ರಮದಿಂದಾಗಿ ನಾವೆಲ್ಲರೂ ಒಂದು ಎನ್ನುವ ಮನೋಭಾವ ಹಿಂದೂಗಳಲ್ಲಿ ಮೂಡುವಂತಾಗುತ್ತದೆ ಎಂಬುದನ್ನು ನಾವು ಇಲ್ಲಿ ನೈಜವಾಗಿ ಕಾಣ್ತಾ ಇದ್ದೇವೆ. ಖಂಡಿತ ಜಗತ್ತಿಗೆ ಶಾಂತಿಯನ್ನು ಕೋರುವಂತಹ ಏಕೈಕ ಧರ್ಮ ಏನಿದ್ರೆ ಅದು ಹಿಂದೂ ಧರ್ಮ. ಹಿಂದೂ ಧರ್ಮ ನಾವು ಸರ್ವೇ ಜನಾಃ ಸುಖಿನೋ ಭವಂತು ಅಂತ ನಾವು ಹೇಳುವವರು ಮತ್ತು ಆಚರಿಸುವವರು. ಆದರೆ ಅದರ ಸಂಸ್ಕಾರ ನಮ್ಮ ಮಕ್ಕಳಿಗೆ, ಸಾಮಾನ್ಯ ಜನಗಳಿಗೆ ಬರಬೇಕಾದ್ರೆ ಇಂಥ ಒಂದು ಧಾರ್ಮಿಕ ಪ್ರಕ್ರಿಯೆಗಳಲ್ಲಿ ಕೈಗೊಂಡಾಗ ಆ ಮಾನಸಿಕವಾಗಿ ಭಾವನೆ ಬರ್ತದೆ. ನಾವು ಏನು ಒಂದು ರೀತಿ ಆ ಒಂದು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತೇವೆ, ಅದು ಕಾರ್ಯರೂಪಕ್ಕೆ ಬರಲಿಕ್ಕೆ ಇಂತಹ ಕಾರ್ಯಕ್ರಮಗಳು ಖಂಡಿತ ಆಧಾರ. ನಮಗೆ ಮಿತ್ತ ಬಾಗಿಲಿನ ಒಂದು ಹೆಮ್ಮೆಯ ಒಂದು ಕಾರ್ಯಕ್ರಮ ಹೇಳಿದರೆ ಇಲ್ಲಿ ನಡೆಯುವಂಥ ಒಂದು ಧನುರ್ಮಾಸ. ನಾವೆಲ್ಲರೂ ಬಹುಶಃ ಇದರಲ್ಲಿ ಪಾಲ್ಗೊಳ್ಳುವುದಕ್ಕೆ ನಮಗೊಂದು ಭಾಗ್ಯ ಸಿಕ್ಕಿರುವುದು ನಮ್ಮ ಪೂರ್ವಜನ್ಮದ ಪುಣ್ಯ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಎಸ್ ವೀಕ್ಷಕರು, ಇವತ್ತು ಸದಾಶಿವ ದೇವರಿಗೆ ವಿಶೇಷ ಸೇವೆಯನ್ನು ಕೊಟ್ಟಂತಹ ಕುಂಬಾರ ಯಾನೆ ಕುಲಾಲರ ಸಂಘ ಕೊಪ್ಪ ಇದರ ಪ್ರಮುಖರು ನಮ್ಮ ಜೊತೆಗೆ ಇದ್ದಾರೆ.
ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ ನಮಸ್ತೆ ನಾನು ರಾಮಣ್ಣ ಅಂತೇಳಿ ಕುಂಬಾರರ ಸೇವಾ ಸಂಘದ ಒಬ್ಬ ಪ್ರಮುಖ ಕಾರ್ಯಕರ್ತ ಹಾಗೆ ಸದಸ್ಯನಾಗಿದ್ದೇನೆ. ಹಾಗೆ ಪ್ರಸ್ತುತ ಈಗ ಗ್ರಾಮ ಪಂಚಾಯತ್ ಸದಸ್ಯ ಕೂಡ ಆಗಿದ್ದೇನೆ. ನಾವು ಪ್ರತಿ ವರ್ಷ ಧನುರ್ಮಾಸ ದಿವಸ ಆ, ಪೂಜೆ ಆ, ಆ ಸಂದರ್ಭದಲ್ಲಿ ನಮ್ಮ ಕುಂಬಾರರ ಸೇವಾ ಸಂಘದ ಪ್ರತಿನಿಧಿಯಾಗಿ ನಾವು ಇಲ್ಲಿ ಸೇವೆಯನ್ನು ಕೊಡ್ತಿದ್ದೇವೆ. ಪ್ರತಿ ಪ್ರತಿ ಮನೆಯವರು ಸೇರಿ ಸಾಧಾರಣ ಇವತ್ತು ನಮ್ಮ ಸಮಾಜದಿಂದ ಒಂದು ಎಂಬತ್ತು ಪರ್ಸೆಂಟ್ ಸದಸ್ಯರೆಲ್ಲ ನಾವು ಭಾಗವಹಿಸಿದ್ದೇವೆ. ಪ್ರತಿ ವರ್ಷ ಧನುರ್ಮಾಸ ದಿವಸ ನಾವು ವಾರದಲ್ಲಿ ಒಂದು ದಿವಸ ಸೇವೆಯನ್ನು ನಾವು ಕೊಡ್ತಿದ್ದೇವೆ. ಅದೇ ಪ್ರಕಾರವಾಗಿ ಈ ಸಲವೂ ಸಹ ನಾವು ಸೇವೆಯನ್ನು ನೀಡಿರ್ತೇವೆ. ಇದರಿಂದ ನಮಗೆ ತುಂಬಾ ಸಂತೋಷ ಉಂಟು. ಆ ಹಾಗೇನೆ ಇಲ್ಲಿ ಬರೋದಂದ್ರೆ, ಇಲ್ಲಿ ಸೇವೆ ಕೊಡೋದಂದ್ರೆ ನಮ್ಮ ಸಮಾಜದವರಿಗೆ ತುಂಬಾ ಇಷ್ಟ. ಹಾಗೆ ಪ್ರತಿ ಸೇವೆಯಲ್ಲಿ ಸಹ ನಾವು ಇಲ್ಲಿ ಭಾಗವಹಿಸ್ತಿದ್ದೇವೆ. ಹಾಗೆ ನಮಗೆ ತುಂಬಾ ಗೌರವ ಸಹ ನಮ್ಮ ಸಮಾಜಕ್ಕೆ ಈ ದೇವಸ್ಥಾನ ಆಡಳಿತ ಮಂಡಳಿಯಿಂದ ನಮಗೆ ದೊರಕ್ತಿದೆ. ತುಂಬಾ ಸಂತೋಷ ಆಗ್ತಾ ಉಂಟು. ನಮ್ಮೊಂದಿಗೆ ನಮ್ಮ ಸುತ್ತಮುತ್ತಲಿನ ಪ್ರತಿ ಸಮಾಜದವರು ಸಹ ನಮ್ಮೊಟ್ಟಿಗೆ ಸೇರಿಕೊಂಡಿದ್ದಾರೆ. ಅವರಿಗೂ ಕೂಡ ಆ ದೇವರು ಒಳ್ಳೇದು ಮಾಡ್ಲಿ ಅಂತ ನಾವು ಹಾರೈಸ್ತೇವೆ. ಅದೇ ರೀತಿ ಈ ದೇವಸ್ಥಾನದಲ್ಲಿ ಒಳ್ಳೆ ಒಳ್ಳೆಯ ಕಾರ್ಯಕ್ರಮಗಳಲ್ಲಿ ಎಲ್ಲದರಲ್ಲಿ ನಾವು ತೊಡಗಿಸಿಕೊಂಡಿದ್ದೇವೆ. ಹಾಗಾಗಿ ನಮಗೆ ಒಳ್ಳೆಯ ರೀತಿಯ ಗೌರವ ಸಿಗ್ತಿದೆ. ಇದನ್ನು ಮಾಡಿದಂತ ಸೇವೆಯಿಂದ ನಮಗೆ ಎಲ್ಲರಿಗೂ ತೃಪ್ತಿ ಇದೆ. ನಮ್ಮ ಸಮಾಜಕ್ಕೂ ಕೂಡ ಒಳ್ಳೆ ತೃಪ್ತಿ ಇದೆ. ಒಳ್ಳೆಯ ಆ ಆಯುರಾರೋಗ್ಯವನ್ನು ದೇವರು ಕರುಣಿಸ್ತಾನೆ ಅಂತ ಹೇಳುವ ನಂಬಿಕೆ ಉಂಟು. ಅದು ನೆರವೇರಿದೆ ಕೂಡ. ಹಾಗಾಗಿರುವಾಗ ನಮಗೆ ತುಂಬಾ ಸಂತೋಷ. ಧನುರ್ಮಾಸದಲ್ಲಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ ಶುಭವಾಗ್ಲಿ ಅಂತ ಹೇಳ್ತೇನೆ.
ಆ, ಧನುರ್ಮಾಸದ ಆಚರಣೆಯ ಬಗ್ಗೆ ನಮ್ಗೆ ಸುನಿಲ್ ಭಟ್ ಅವರು ವಿಶೇಷವಾಗಿ ತಿಳಿಸಿಕೊಡ್ತಾರೆ. ಏನ್ ತಿಳಿಸಿಕೊಡ್ತಾರೆ ಅನ್ನೋದನ್ನ ಕೇಳ ಅವ್ರ ಹತ್ರನೇ ಕೇಳೋಣ. ಸರ್ ಹೇಳಿ.
ನಮಸ್ಕಾರ, ನಾನು ಕೊಲ್ಲಿ ದುರ್ಗಾದೇವಿಯ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕನಾಗಿ ಕಾರ್ಯ ನಿರ್ವಹಿಸ್ತಾ ಇದ್ದೇನೆ. ಇಲ್ಲಿಗೆ ಸುಮಾರು ಸತತವಾಗಿ ಮೂರು ವರ್ಷಗಳಿಂದ ನಾನು ನಾಲ್ಕು ಸೋಮವಾರಗಳ ರುದ್ರದ ಪಠಣಕ್ಕಾಗಿ ನನ್ನನ್ನು ಕರೆಸ್ತಾ ಇದ್ದಾರೆ. ವಿಶೇಷವಾಗಿ ಇದು ಈಶ್ವರ ದೇವರಿಗೆ ತುಂಬಾ ಪ್ರಿಯವಾದಂತಹ ಒಂದು ಸೇವೆ. ಈಶ್ವರ ದೇವರಿಗೆ ಅವನು ಅಭಿಷೇಕ ಪ್ರಿಯ. ಆ ರೀತಿಯಲ್ಲಿ ಅವನಿಗೆ ಅಭಿಷೇಕದಲ್ಲೂ ರುದ್ರ ಹೇಳಿ ಅವನಿಗೆ ಅಭಿಷೇಕ ಮಾಡದಂತೂ ತುಂಬಾ ಪ್ರಿಯವಾದಂಥದ್ದು. ಮತ್ತೆ ರುದ್ರದೇವನಿಗೆ ರುದ್ರ ಹೇಳುವುದರಿಂದ ಅವನು ಏನ್ ನಾವು ಇಷ್ಟಾರ್ಥವನ್ನ ಬೇಡ್ಕೊಳ್ತೇವೆ ಅವನು ಶೀಘ್ರ ಶೀಘ್ರದಲ್ಲಿ ಕಣಿಸ್ತಾನೆ. ರುದ್ರ ಎನ್ನುವಂಥದ್ದು ಆ ದಕ್ಷ ಮಹಾರಾಜನಿಂದ ಆ ಬಂದಂಥದ್ದು. ಆ ರುದ್ರ ಅಂತಂದ್ರೆ ಅವನು ದಕ್ಷ ರಾಜ ಮೊದಲು ಈಶ್ವರನಿಗೆ ರುದ್ರವನ್ನ ಹೇಳಿ ತುಂಬಾ ಬೈಗಳನ್ನೆಲ್ಲ ಬೈಯುವಂಥದ್ದು. ಆಮೇಲೆ ಅವನಿಗೆ ಆ ಈಶ್ವರ ಏನಿದ್ದಾನೆ ಅವನು ಇನ್ನೊಂದು ಅಂಶವಾದಂತ ವೀರಭದ್ರನಿಂದ ಆ ದಕ್ಷ ಮಹಾರಾಜನ ಶಿರಚ್ಛೇದನ ಅನ್ನುವಂಥದ್ದು ಆಗತ್ತೆ. ಆಮೇಲೆ ಪಾರ್ವತಿ ದೇವಿ ಆ ಮಹಾ ತಂದೆಯಲ್ಲಿ ಇವಳು ಕೇಳ್ಕೊಳ್ತಾಳೆ ದಕ್ಷನಲ್ಲಿ, ನನ್ನ ತಂದೆಯ ತಪ್ಪನ್ನ ಕ್ಷಮಿಸಿ ಅವರಿಗೆ ಅನುಗ್ರಹ ಮಾಡಿ ಅಂತ ಕೇಳ್ಕೊಳ್ತಾಳೆ. ಆವಾಗ ಕಡಿದಂತ ರುಂಡವನ್ನ ಮತ್ತೆ ಅದು ವಾಪಸ್ ತರ್ಲಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಒಂದು ಆಡಿನ ಕುತ್ತಿಗೆಯನ್ನ ಆ ದಕ್ಷನಿಗೆ ಹಾಕ್ತಾನೆ. ಆಮೇಲೆ ಮತ್ತೆ ಹನ್ನೊಂದು ಅನುವಾಕವನ್ನ ಚಮೆಯನ್ನ ಹೇಳ್ತಾನೆ. ಅದು ಹೇಗೆ ಕೇಳಿದ್ರೆ ಶಂಚಮೆ ಮಯಶ್ಚಮೆ ಅಂತ ಬರುವಂತದ್ದು, ಮೇಮೆ ಅಂತ ಬರುತ್ತೆ. ಅದಕ್ಕಾಗಿ ರುದ್ರದಲ್ಲಿ ಅವನು ಈಶ್ವರನಿಗೇನು ಬೈತಾನೆ ಅದನ್ನ ಪುನಃ ತಿರುಗಿ ಹೇಳ್ತಾನೆ. ಮೊದಲನೇದಾಗಿ ಅವನು ಏನ್ ಹೇಳ್ತಾನೆ, ಹೆಂಡತಿ ಬೇರೆ ಸ್ತ್ರೀಯನ್ನ ನೀನು ಮೋಹಿಸ್ತೀಯ, ತಲೆ ಮೇಲೆ ಹೊತ್ಕೊಂಡಿದ್ಯಾ, ಆ ತರ ಹೇಳ್ತಾನೆ. ಆಮೇಲೆ ಉಲ್ಟ ಇನ್ನೊಂದು ಕ್ಷಮೆ ಹೇಳುವಾಗ ಉಲ್ಟ ಹೇಳ್ತಾನೆ, ಬೇರೆ ಸ್ತ್ರೀಯನ್ನ ನೀನು ಅಷ್ಟು ಗೌರವವನ್ನ ಕಾಣ್ತೀಯ, ತಲೆ ಮೇಲೆ ಕೂರ್ಸ್ಕೊಂಡಿದ್ಯಾ, ಮತ್ತೆ ಅವಳನ್ನ ಹೆಗಲ ಮೇಲೆ ಕೂರ್ಸ್ಕೊಂಡಿದ್ಯಾ, ಆ ತರ ಎಲ್ಲ ಅವನು ಗೌರವಪೂರ್ವಕ ಹೇಳ್ತಾನೆ. ಆ ರೀತಿಯಲ್ಲಿ ಈಶ್ವರ ದೇವನಿಗೆ ರುದ್ರ ಮತ್ತೆ ಚಮೆ ಅನ್ನುವಂಥದ್ದು ತುಂಬಾ ಶ್ರೇಷ್ಠವಾದಂಥದ್ದು. ಮತ್ತೆ ರುದ್ರಾಭಿಷೇಕ ಪ್ರಿಯನು ಕೂಡ ಆದ್ದರಿಂದ ರುದ್ರವನ್ನ ಹೇಳಿ ಅಭಿಷೇಕ ಮಾಡೋದ್ರಿಂದ ಆ ಭಕ್ತರ ಇಷ್ಟಾರ್ಥವನ್ನ ಶೀಘ್ರಾತಿ ಶೀಘ್ರದಲ್ಲಿ ಆ ಈಶ್ವರ ಈಡೇರಿಸ್ತಾನೆ ಅಂತ ಹೇಳ್ತಾನೆ. ಮತ್ತೆ ಅದರಲ್ಲೂ ನಾಲ್ಕರಿಂದ ಆರು ಗಂಟೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ವಿಶೇಷವಾಗಿ ಧನುರ್ ಪೂಜೆ ಅನ್ನುವಂಥದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಈಶ್ವರ ದೇವಸ್ಥಾನಗಳಲ್ಲಿ ತುಂಬಾ ಆರಾಧನೆಯಲ್ಲಿ ಬ ಇರ್ತಕ್ಕಂಥದ್ದು. ಮತ್ತೆ ಭಕ್ತ ಜನರೆಲ್ಲ ಈ ಒಂದು ಆರಾಧನೆಯಲ್ಲಿ ಪಾಲ್ಗೊಂಡಲ್ಲಿ ಅವರ ಎಲ್ಲ ಇಷ್ಟಾರ್ಥವು ಶೀಘ್ರ ಶೀಘ್ರ ಈಡೇರುತ್ತೆ ಅಂತ ಹೇಳ್ಬೋದು.
ವೀಕ್ಷಕರು ನೋಡಿದ್ರಲ್ವಾ, ಆ ಸದಾಶಿವ ದೇವಸ್ಥಾನದಲ್ಲಿ ಯಾವ ರೀತಿ Dhanu pooje ನಡೀತು ಅಂತ ಹೇಳಿ. ಇನ್ನಷ್ಟು ದೇವಸ್ಥಾನಗಳಲ್ಲಿ ನಡೀತಾ ಇರುವಂತಹ ಧನುರ್ ಪೂಜೆಯ ವಿಶೇಷತೆಯನ್ನು ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ u plus TV. ಇದು ಹೊಸತನದ ಸಂಕಲನ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ u plus TV, ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.